ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ರಾಹುಲ್ ಗಾಂಧಿಯವರು ಮಾಯಾವತಿ ಮೇಲೆ ಹರಿಹಾಯುತ್ತಿದ್ದಾರೆ. ಅವರು ಹೇಳ್ತಾರೆ, ಇಂಡಿಯಾ ಅಲಯನ್ಸ್ನ ಸೋಲಿಗೆ, NarendraModi ಅವರ ಗೆಲುವಿಗೆ ಮಾಯಾವತಿಯವರೇ ಕಾರಣ ಅಂತೆ. ಮಾಯಾವತಿ ಏನಾದರೂ ಇಂಡಿಯಾ ಅಲಯನ್ಸ್ ಜೊತೆ ಆ ಸಂದರ್ಭದಲ್ಲಿ ನಮ್ಮ ಜೊತೆ ಸೇರ್ಕೊಂಡ್ಬಿಟ್ಟಿದ್ರೆ ನಾವು NarendraModi ಪ್ರಧಾನಮಂತ್ರಿ ಆಗುವುದನ್ನು ತಡೆಯಬಹುದಿತ್ತು, ತನ್ಮೂಲಕ ತಾನು ಪ್ರಧಾನಮಂತ್ರಿ ಆಗಬಹುದಿತ್ತು ಅನ್ನುವಂಥ ಮಾತನ್ನು ರಾಹುಲ್ ಗಾಂಧಿ ಹೇಳಿದ್ದಾರೆ. ಮಾಯಾವತಿ ಭಾರತೀಯ ಜನತಾ ಪಾರ್ಟಿಗೆ ಸಹಾಯ ಮಾಡಿದರು ಅನ್ನುವಂಥ ಭಾಳ ದೊಡ್ಡದಾದಂಥ ಆರೋಪ. ಮಜಾ ಅಂದರೆ, ಇದೇ ಮಾಯಾವತಿಯ ಸಖ್ಯದಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ರಾ ಕಾಂಗ್ರೆಸ್ ಪಕ್ಷ, ಅದು ನರಸಿಂಹರಾವ್ ಪ್ರಧಾನಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಚುನಾವಣೆಯಲ್ಲಿ ಸೆಣಸಿತ್ತು. ಅವತ್ತು ಮಲಗಿದ ಕಾಂಗ್ರೆಸ್ ಇವತ್ತಿನವರೆಗೂ ಉತ್ತರ ಪ್ರದೇಶದಲ್ಲಿ ಮೇಲೆದ್ದಿಲ್ಲ. ಹಾಗೆ ನೋಡಿದರೆ ಈ ಬಾರಿ AkhileshYadav ಜೊತೆ ಸೇರಿ ಅಲ್ಪ ಸ್ವಲ್ಪ ಯಶಸ್ಸನ್ನು ರಾಹುಲ್ ಗಾಂಧಿ ಕಂಡರು ಉತ್ತರ ಪ್ರದೇಶದಲ್ಲಿ. ಆದರೆ ಮಾಯಾವತಿಯಿಂದಾಗಿ ನಾವು ಸೋತೀವಿ ಅಂತ ಈತ ಇವತ್ತಿನ ಕಾಲಘಟ್ಟದಲ್ಲಿ ಹೇಳ್ತಾ ಇರೋದು ನೋಡಿದರೆ ಈ ಸೋಲಿಗೆ ತಾನು ಹೊಣೆ ಎನ್ನುವುದನ್ನು ರಾಹುಲ್ ಗಾಂಧಿ ಒಪ್ಕೋತಾ ಇಲ್ಲ. ರಾಹುಲ್ ಗಾಂಧಿ ಹೀಗೆ ಯಾಕೆ ಮಾತಾಡ್ತಾ ಇದ್ದಾರೆ? ದಿಲ್ಲಿಯ ಚುನಾವಣೆ ಆದಮೇಲೆ ರಾಹುಲ್ ಗಾಂಧಿಗೆ ಸಂಪೂರ್ಣವಾಗಿ ಭ್ರಮ ನಿರಸನ ಆಗೋಗಿದೆ. ಹಾಗಂತ ಅವರೇನು ದಿಲ್ಲಿಯ ಚುನಾವಣೆಯಲ್ಲಿ ನಾವು ಗೆದ್ದು ಬಿಡ್ತೀವಿ, ಆಮ್ ಆದ್ಮಿ ಪಕ್ಷ ಸೋತೋಗತ್ತೆ, ನಾವು ಗೆಲ್ತೀವಿ, ಭಾರತೀಯ ಜನತಾ ಪಾರ್ಟಿನೂ ಮೂಲೆ ಗುಂಪಾಗತ್ತೆ, ನಮ್ಮ ಅಧಿಕಾರ ಬರುತ್ತೆ ಅಂತ ಅಲ್ಲ. ಕನಿಷ್ಠ ಒಂದು ಹಂತಕ್ಕೆ ನಾವು ಯಶಸ್ಸನ್ನು ಗಳಿಸ್ತೀವಿ ಅಂತ ಅವರು ಭಾವಿಸಿದರು. ಇಲ್ಲಿಗೆ ಮುಗಿಯೋದಿಲ್ಲ. ಇದರ ನಂತರ ಬರುವಂಥ ನವೆಂಬರ್ನಲ್ಲಿರುವಂಥ ಬಿಹಾರದ ಚುನಾವಣೆ, ಅದಾದ ಮೇಲಿರುವಂಥ ಪಶ್ಚಿಮ ಬಂಗಾಳದ ಚುನಾವಣೆ, ಇದೆಲ್ಲವನ್ನ ದೃಷ್ಟಿಯಲ್ಲಿಟ್ಟುಕೊಂಡು ರಾಹುಲ್ ಗಾಂಧಿ ಸಂಪೂರ್ಣವಾಗಿ ಹತಾಶರಾಗಿ ಹೋಗಿದ್ದಾರೆ. ಅವ್ರಿಗೆ ಯಾವ ರಾಹುಲ್ ಗಾಂಧಿಗೆ ಸಪೋರ್ಟ್ ಅಂತಿತ್ತಲ್ಲ ಎಲ್ಲ ಕಡೆಯಿಂದ, ಆ ಸಪೋರ್ಟ್ ಒಂದೊಂದಾಗಿ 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 ಹೊರಟು ಹೋಗ್ತಾ ಇದ್ದೇವೆ. ಅದು ಹೋಗಿದ್ದರಿಂದಾಗಿ ರಾಹುಲ್ ಗಾಂಧಿ ಏಕಾಂಗಿಯಾಗಿದ್ದಾರೆ. ಮೊದಲನೇದಾಗಿ ಅಲ್ಲಿ ಅಮೆರಿಕೆಯಲ್ಲಿ ಜೋ ಬೈಡನ್ ಇವರ ಪರವಾಗಿ ಜಾರ್ಜ್ ಸೋರೋಸ್ ಮೂಲಕ ನಿಂತಿದ್ದರು. ಅವರೇ ಸ್ವತಃ ಅವತ್ತಿನ ಕಾಲಘಟ್ಟದಲ್ಲಿ ಹೇಳಿದಾಗೆ ಇಪ್ಪತ್ತೊಂದು ಮಿಲಿಯನ್ ಡಾಲರ್ಗಳನ್ನು ನೀಡಿದ್ದಾರೆ. ನೂರ ಎಂಬತ್ತೆರಡು ಕೋಟಿ ರೂಪಾಯಿಗಳನ್ನು ಭಾರತದ ಚುನಾವಣೆಗಾಗಿ ಅಮೇರಿಕೆಯ ಏಡ್, ಯು ಎಸ್ ಏಡು ಖರ್ಚು ಮಾಡಿದೆ. ಅಲ್ರಿ, ಇದು ಭಾರತದ ಚುನಾವಣೆಯ ಏಳಿಗೆಗಾಗಿ ಅಮೇರಿಕ ಯಾಕೆ ಖರ್ಚು ಮಾಡ್ಬೇಕ್ರಿ? ನಮ್ಮ ಚುನಾವಣೆಗೂ ಅವ್ರಿಗೇನು ಸಂಬಂಧ? ಅವ್ರ ಚುನಾವಣೆಯ ಏಳಿಗೆಗಾಗಿ ಅವ್ರು ಖರ್ಚು ಮಾಡಿ, ನಮ್ಮದೇನು ಬೇಜಾರಿಲ್ಲ.
ಅಥವಾ ಯಾವುದೋ ಒಂದು ಎನ್ ಜಿ ಒ ಭಾರತದಲ್ಲಿದ್ದು ಚುನಾವಣೆಗೋಸ್ಕರ ಖರ್ಚು ಮಾಡ್ತಾ ಇದೆ, ಓಕೆ ಒಪ್ಪೋಣ. ಒಂದು ಸರ್ಕಾರ, ಅಮೇರಿಕೆಯ ಸರ್ಕಾರ ತೆರಿಗೆದಾರರ ದುಡ್ಡನ್ನು ಇನ್ನೊಂದು ದೇಶದಲ್ಲಿ ಚುನಾವಣಾ ಪ್ರಕ್ರಿಯೆಗಾಗಿ ಖರ್ಚು ಮಾಡ್ತದೆ ಅಂತಂದರೆ ಇದರ ಅರ್ಥ ಏನು? ಹೋಗಿದ್ದು ಎಲ್ಲಿಗೆ ದುಡ್ಡು? ಎನ್ ಜಿ ಒಗಳ ಮೂಲಕ ಹೋಗಿದ್ದು. ಎರಡು ಕಡೆ ಭಾಳ ಆಸೆ ಇತ್ತು ರಾಹುಲ್ ಗಾಂಧಿ, ಒಂದು ಯುರೋಪ್, ಎರಡನೇದು ಅಮೇರಿಕಾ. ಸ್ವತಃ ಬಾಯ್ಬಿಟ್ಟು ಯುನೈಟೆಡ್ ಕಿಂಗ್ಡಮ್ನಲ್ಲಿ ರಾಹುಲ್ ಗಾಂಧಿ ಭಾಷಣದಲ್ಲಿ ಹೇಳಿದರು, ನರೇಂದ್ರ ಮೋದಿ ಅವ್ರನ್ನ ಕೆಳಗಿಳಿಸ್ಲಿಕ್ಕೆ, ಅವ್ರ ಸರ್ಕಾರವನ್ನು ಕೆಳಗಿಳಿಸ್ಲಿಕ್ಕೆ ನೀವೆಲ್ಲ ಏನು ಮಾಡ್ತಾಯಿದ್ರಿ, ಕೆಳಗಿಳಿಸುವ ಪ್ರಯತ್ನ ಮಾಡಬೇಕು ಅಂತ ತರಾಟೆಗೆ ತೆಗೆದುಕೊಂಡಿದ್ರು ಇವರು. ಐರೋಪ್ಯ ಮತ್ತು ಯುರೋಪ್ ರಾಷ್ಟ್ರಗಳು, ಅಮೇರಿಕಾ ಅಂತ ರಾಷ್ಟ್ರಗಳು ನರೇಂದ್ರ ಮೋದಿ ಅಂತ ಪ್ರಜಾಪ್ರಭುತ್ವ ವಿರೋಧಿ ಸರ್ಕಾರ ಇಳಿಸುವಂಥ ಕೆಲಸ ಮಾಡಬೇಕು ಅಂತ ಹೋಗಿ ಅಲ್ಲಿ ಕರೆಯನ್ನು ಕೊಟ್ಟಿದ್ರು, ತರಾಟೆಗೆ ತೆಗೆದುಕೊಂಡಿದ್ರು. ಈಗ ಐರೋಪ್ಯ ರಾಷ್ಟ್ರಗಳ ಸ್ಥಿತಿ ಹೇಗಿದೆ ಅಂದರೆ ಅವ್ರನ್ನ ಕಾಪಾಡೋರು ಯಾರು ಅನ್ನುವಂಥ ದಯನೀಯ ಸ್ಥಿತಿಯಲ್ಲಿ ಅವರಿದ್ದಾರೆ. ಹೀಗಾಗಿ ಯುನೈಟೆಡ್ ಕಿಂಗ್ಡಮ್ ಕಡೆಯಿಂದ ಲಾಭ ಇಲ್ಲ, ಯುರೋಪ್ ರಾಷ್ಟ್ರಗಳಿಂದ ಲಾಭ ಇಲ್ಲ. ಅಮೇರಿಕಾದಲ್ಲಿ ಈ ಬಾರಿ ಯಾವುದೇ ರೀತಿಯಂಥ ಜೋ ಬೈಡನ್ ಸರ್ಕಾರ ಯಾವುದೇ ಪ್ರಯತ್ನ ಮಾಡಿದರೂ ಇವರಿಗೆ ಯಶಸ್ಸು ಸಿಗಲಿಲ್ಲ. ಇನ್ನು ಮುಂದೆ ಅಂತೂ ಸಿಗುವ ಪ್ರಶ್ನೆ ಇಲ್ಲ. ಇನ್ನು ಇವರ ಅಂಕಲ್ ಒಬ್ಬರಿದ್ದಾರೆ, ಪತ್ರೊಡೆ ಅಂಕಲ್ ಅಂತೇಳಿ. ಆ ಪತ್ರೊಡೆ ಅಂಕಲ್ಗೆ ಭಾರತಕ್ಕಿಂತ ಚೈನಾದ ಅಭಿವೃದ್ಧಿ ಭಾಳ ಮುಖ್ಯ. ಚೈನಾ ಮಾದರಿ ರಾಷ್ಟ್ರ, ಅವ್ರಿಗೂ ಅಷ್ಟೇ, ರಾಹುಲ್ ಗಾಂಧಿಗೂ ಅಷ್ಟೇ. ಅಲ್ಲಿ ಪ್ರಜಾಪ್ರಭುತ್ವ ಇದೆಯಾ ಅಂತ ಫಸ್ಟ್ ರಾಹುಲ್ ಗಾಂಧಿ ಕೇಳಬೇಕು. ಚೈನಾ ಭಾಳ ಅದ್ಭುತವಾದ ದೇಶ, ಉತ್ಪಾದನೆಯಲ್ಲಿ ನಂಬರ್ ಒನ್ನು, ಅದು ಡ್ರೋನ್ ತಯಾರು ಮಾಡುತ್ತೆ, ಪರಿಕರಗಳನ್ನ ತಯಾರು ಮಾಡುತ್ತೆ, ಅದರ ಸ್ಪೇರ್ ಪಾರ್ಟ್ ತಯಾರು ಮಾಡುತ್ತೆ ಅಂತ ಕತೆ ಹೇಳ್ತಾರಲ್ಲ. ನಮ್ಮ ದೇಶ ಪ್ರಜಾಪ್ರಭುತ್ವ ವಿರೋಧಿ ರಾಷ್ಟ್ರ ಅಂತ ಹೀಗಳಿತಾರೆ ರಾಹುಲ್ ಗಾಂಧಿ. ಹಾಗಾದರೆ ಚೈನಾ ಏನು ಪ್ರಜಾಪ್ರಭುತ್ವ ರಾಷ್ಟ್ರನ? ಅದನ್ನು ರಾಹುಲ್ ಗಾಂಧಿ ಪ್ರಶ್ನೆ ಕೇಳಬೇಕು. ಹೀಗಾಗಿ ರಾಹುಲ್ ಗಾಂಧಿಗೆ ಈ ಸಪೋರ್ಟ್ ಅಂತ ಏನಿತ್ತಲ್ಲ, ಈ ಕಡೆ ಅಮೆರಿಕೆಯ ಸಪೋರ್ಟ್ ಇಲ್ಲ, ಈ ಕಡೆ ಐರೋಪ್ಯ ರಾಷ್ಟ್ರಗಳ ಸಪೋರ್ಟ್ ಇಲ್ಲ, ಎಲ್ಲ ಕಡೆಯಿಂದ ಎಡವಟ್ಟಾಗಿರೋದ್ರಿಂದ, ಜೊತೆಗೆ ಭಾರತ ದೇಶದಲ್ಲಿರುವಂಥ ಎಲ್ಲ ವಿಪಕ್ಷಗಳು ಕೂಡ ರಾಹುಲ್ ಗಾಂಧಿಯ ವಿರುದ್ಧವಾಗಿ ವಿಶ್ವಾಸಾರ್ಹತೆ ಇಲ್ಲ ಅಂತ ಬಾಯಿಬಿಟ್ಟು ಸ್ಪಷ್ಟವಾಗಿ ಹೇಳಿದ್ದಾರೆ. ಒಮರ್ ಅಬ್ದುಲ್ಲಾ ನಂಬರ್ ಒನ್ ಹೇಳಿದರು, ಈ ದೇಶದ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಸರಿ ಇಲ್ಲ ಅಂತ ರಾಹುಲ್ ಗಾಂಧಿಗೆ ಅನಿಸಿದರೆ ಅವರು ಚುನಾವಣೆಗೆ ಸೆಣಸುವುದನ್ನೇ ನಿಲ್ಲಿಸಿಬಿಡ್ಲಿ ಅಂತ ಹೇಳಿದ್ರು. ಈ ಮಾತು ಯಾರು ಹೇಳಕ್ಕೆ ಸಾಧ್ಯನಾ? ಇಂಡಿಯಾ ಅಲಯನ್ಸ್ನ ಅಗತ್ಯತೆ, ಪ್ರಸ್ತುತತೆ ಈಗ ಇಲ್ಲವೇ ಇಲ್ಲ ಅಂತ ಅದೇ ಒಮರ್ ಅಬ್ದುಲ್ಲಾ ಹೇಳಿದರು. ಈ ಕಡೆ ಪಶ್ಚಿಮ ಬಂಗಾಲದ ಮಮತಾ ಬೇಗಂ ಹೇಳಿದರು, ನಾಯಕತ್ವ ಬದಲಾಗಬೇಕು, ನಾನು ನಾಯಕತ್ವ ತಗೋತೀನಿ ಅಂತ ಅವರು ಹೇಳಿದರು. ಅಲ್ಲಿಗೆ ರಾಹುಲ್ ಗಾಂಧಿಯವರ ಪಲ್ಲಕ್ಕಿಯನ್ನು ಎತ್ಕೊಂಡು ಓಡಾಡೋರು ಯಾರು? ರಾಹುಲ್ ಗಾಂಧಿ ಒಂದೇ ಒಂದೇನಪ್ಪ ಅಂತಂದರೆ, ಹೇಗಾದರೂ ಮಾಡಿ ಈ ದೇಶದ ಪ್ರಧಾನಮಂತ್ರಿ ಆಗಬೇಕು.
ಅದಕ್ಕೆ ಎಲ್ಲರೂ ಸಹಾಯ ಮಾಡಬೇಕು. ಅಮೇರಿಕಾ ಸಹಾಯ ಮಾಡಬೇಕು, ಐರೋಪ್ಯ ರಾಷ್ಟ್ರಗಳು ಸಹಾಯ ಮಾಡಬೇಕು, ಭಾರತದಲ್ಲಿರುವಂಥ ಎಲ್ಲ ವಿಪಕ್ಷಗಳ ಸಹಾಯ ಮಾಡಬೇಕು. ಸಾಧ್ಯ ಆದರೆ ಭಾರತೀಯ ಜನತಾ ಪಾರ್ಟಿನೂ ಚುನಾವಣೆ ನಿಲ್ಲಾರದೆ ಸಹಾಯ ಮಾಡಿದರೆ ಇನ್ನೂ ಖುಷಿ ಅವರಿಗೆ. ಎಂಟೈಟಲ್ಮೆಂಟ್ ಅಂತಾರೆ ಇಂಗ್ಲೀಷ್ನಾಗ ಇದಕ್ಕೆ. ನಾವು ಬಾಧ್ಯಸ್ಥರು, ನಾವೇ ಈ ದೇಶವನ್ನು ನಡೆಸುವಂಥವ್ರು, ಇದರ ಉತ್ತರದಾಯಿತ್ವ ನಮ್ಮದೇ ಆಗಬೇಕು, ನಮಗೇ ಸಿಗಬೇಕಿದು, ನಾವೇ ಇದನ್ನು ಮುಂದುವರ್ಸ್ಕೊಂಡು ಹೋಗಬೇಕು ಅನ್ನುವಂಥ ಉತ್ತರದಾಯಿ ಮನಸ್ಥಿತಿ ಇರುವಂಥ ರಾಹುಲ್ ಗಾಂಧಿ ಇವತ್ತು ಮಾಯಾವತಿಯ ಬಗ್ಗೆ ಮಾತಾಡಲಿಕ್ಕೆ ಶುರು ಮಾಡಿದ್ದಾರೆ. ಅದಕ್ಕೆ ಮಾಯಾವತಿ ಕೌಂಟರ್ ಕೊಟ್ಟರು, ನಿಮ್ಮ ಡಬಲ್ ಸ್ಟ್ಯಾಂಡರ್ಡ್ ನಮ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಂತ. ಮಾಯಾವತಿ ಏನಾದರೂ ಸರಿಯಾಗಿ ಎದ್ದು ನಿಂತು ಚುನಾವಣೆಯನ್ನು ಎದುರಿಸಿಬಿಟ್ಟಿದ್ರೆ ಸಿಗಬಹುದಾಗಿದ್ದಂಥ ಇವರಿಗೆ ಏನು ದಲಿತ ಮತಗಳು ಒಂದಿಷ್ಟು ಸಿಕ್ಕವಲ್ಲ, ಅವು ಕೂಡ ಸಿಗ್ತಿರ್ಲಿಲ್ಲ. ಏಕೆಂದರೆ ಈ ದೇಶದಲ್ಲಿ ದಲಿತ ಮತಗಳಿಗೆ ಅಸ್ಮಿತೆ ಅಂತ ಯಾರಾದರೂ ಇದ್ದರೆ, ಒಂದು ಪಕ್ಷವಾಗಿ ಸಂಪೂರ್ಣವಾಗಿದ್ದರೆ ಅದು ಮಾಯಾವತಿ. ಅದ್ರ ಬಗ್ಗೆ ನೀವು ಅನುಮಾನವನ್ನೇ ಇಟ್ಕೊಳ್ಳಾಗಿಲ್ಲ. ಅವರು ಗೆಲ್ಲೋದು ಬಿಡೋದು ಬೇರೆ ವಿಚಾರ. ಒಂದು ಎಂಟು ಹತ್ತು ಪರ್ಸೆಂಟ್ ಓಟ್ಗಳನ್ನು ಕಿತ್ಕೊಳ್ಳುವಂಥ ತಾಕತ್ತು ಅವ್ರಿಗೆ ತುಂಬ ಚೆನ್ನಾಗಿದೆ. ಅವ್ರು ಮಾಡಲಿಲ್ಲ, ಇವರು ಬಚಾವಾದರು. ಇಲ್ಲದೆ ಹೋಗಿದರೆ ಈ AkhileshYadav ಮನೆಗೆ ಹೋಗಿರೋರು, ರಾಹುಲ್ ಗಾಂಧಿನೂ ಮನೆಗೆ ಹೋಗಿರೋರು. ಇದು ರಾಹುಲ್ ಗಾಂಧಿಗೆ ಅರ್ಥ ಆಗ್ತಾ ಇಲ್ಲ. ಏಕೆಂದರೆ ಈತನ ಥಿಂಕ್ ಟ್ಯಾಂಕ್ ಅಂತೇನಿತ್ತು ಅದು ಸಂಪೂರ್ಣ ಬರಿದಾಗಿದೆ. ಇರುವಂಥ ಕರಟಕ ದಮನಕಗಳು ಪಾರ್ಶ್ವವಾಯು ಹಿಡಿದು ಮಲ್ಕೊಂಡಿದ್ದಾವೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.